ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ mahesh. ನೀವು ನೋಡ್ತಾ ಇದ್ದೀರಾ SAVI NENAPU mahesh YouTube ಚಾನಲ್ನ. ಫ್ರೆಂಡ್ಸ್, ಇವತ್ತು ನಿಮಗೆ photoshop ಒಳಗೆ ಯಾವ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ ತುಂಬಾ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ಈ ಒಂದು ತುಟಿಗೆ ಲಿಪ್ಸ್ಟಿಕ್ಸ್ ಹಚ್ಚೋದನ್ನ ಹೇಗೆ ಅನ್ನೋದನ್ನು ಇವತ್ತು ನಿಮಗೆ ಬಿಡಿ ಬಿಡಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರು ಅವರೆಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಡಿ, ಆಲ್ ಅಂತ ನೋಟಿಫಿಕೇಶನ್ ಮಾಡ್ತಾ ಅದನ್ನ ಕ್ಲಿಕ್ ಮಾಡ್ಕೊಂಬಿಟ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ಗೆ, ನಿಮ್ಮ ಕಂಪ್ಯೂಟರ್ಗೆ ನೇರವಾಗಿ ನೋಟಿಫಿಕೇಶನ್ ಬರ್ತೀವಿ. ಮೂಲಕ ಹಲವಾರು ಕೆಲವರಿಗೆ ಪ್ರತಿಯೊಂದು ಮಧ್ಯಾಹ್ನ ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ ಲಿಪ್ ಈ ಒಂದು ಫೋಟೋಗೆ ಲಿಪ್ಸ್ಟಿಕ್ ಹೇಗೆ ಹಚ್ಚಬೇಕು, ಯಾವ ರೀತಿ ಡಿಸೈನ್ ಯಾವ ರೀತಿ ರಚನೆ ಮಾಡ್ಕೋಬೇಕು, ಈ ಒಂದು photoshop lipstick ಅನ್ನೋದೊಂದು ಟೂಲ್ನ ಹೇಗೆ ಆ್ಯಡ್ ಮಾಡ್ಕೋಬೇಕು ಒಂದು ಫೇಸ್ಗೆ ಅನ್ನೋದನ್ನು ಇವತ್ತು ನೋಡ್ಕೊತಾ ಹೋಗೋಣ. ಓಕೆ, ಈ ಪೆನ್ ಟೂಲ್ನ ಕ್ಲಿಕ್ ಮಾಡಿಕೊಂಡು ಪೆನ್ ಟೂಲ್ನ ಕ್ಲಿಕ್ ಮಾಡಿಕೊಂಡು ತುಟಿಯ ಒಂದು ಭಾಗವನ್ನು ಇಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ ಈ ರೀತಿ. ಎಂಟರ್, ಆಲ್ಟ್ ಹಿಡಿದು ಕಸಿ ಎಂಟರ್ ಹೊಡೀರಿ. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ತುಟಿಯ ಒಂದು ಭಾಗ ಸೆಲೆಕ್ಷನ್ ಆಗುತ್ತೆ. ನಂತರ ಏನು ಮಾಡ್ಕೋಬೇಕು, ಡೂಪ್ಲಿಕೇಟ್ ಲೇಯರ್ ಮಾಡ್ಕೊಳ್ಳಿ. ಡೂಪ್ಲಿಕೇಟ್ ಲೇಯರ್ ಮಾಡಿಕೊಂಡು ಇಮೇಜಲ್ಲಿ ಬಂದ್ಬಿಟ್ಟು ಅಡ್ಜಸ್ಟ್ಮೆಂಟಿಂಗ್ ಕ್ಲಿಕ್ ಮಾಡಿಕೊಂಡು ಲಾಸ್ಟ್ ಒನ್ ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ಈ ರೀತಿಯಾಗಿರ್ತಕ್ಕಂಥ ಒಂದು ಇಂಟರ್ಫೇಸ್ ಬರ್ತೈತೆ. ಇಲ್ಲಿ ಒರಿಜಿನಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟ್ ಒನ್ ಒರಿಜಿನಲ್ ಕ್ಲಿಕ್ ಮಾಡ್ಕೊಂಡು ಮೋರ್ ಮೆಜೆಂಟಾ ಲಾಸ್ಟ್ ಒನ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಮೋರ್ ರೆಡ್ ಅಂತ ಇದನ್ನ ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಓಕೆ ಅನ್ನಿ. ಈ ರೀತಿಯಾಗಿರ್ತಕ್ಕಂಥ ಒಂದು ಡಿಸೈನ್ ರೆಡಿ ಆಗುತ್ತೆ. ಕಂಟ್ರೋಲ್ ಹೊಡೀರಿ, ಜಾಸ್ತಿ ಆಯ್ತು ಇದು, ಓವರ್ ಆಯಿತು ಲಿಪ್ಸ್ಟಿಕ್ಕು. ಆ ನಂತರ ಕಂಟ್ರೋಲ್ ಹೊಡೀರಿ, ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಕಲರ್ನ ಇಲ್ಲಿ ಚೂಸ್ ಮಾಡ್ಕೊಳ್ಳಿ. ಈ ರೀತಿ ಇರ್ತಕ್ಕಂಥ ನಿಮಗೆ ಹೇಗೆ ಬೇಕಾಗುತ್ತೋ ಆ ಕಲರ್. ಓಕೆ, ಪರವಾಗಿಲ್ಲ, ಇಷ್ಟು ಲೈಟಾಗಿ ಚೆನ್ನಾಗಿ ಬಂದಿದೆ ಇದು. ಓಕೆ, ಎಷ್ಟಿರಲಿ ಸಾಕು. ಓಕೆ ಮಾಡ್ಕೊಳ್ಳಿ. ಮೊದಲನೇ ತುಟಿ, ಈಗ ಲಿಪ್ಸ್ಟಿಕ್ ಹಾಕಿದಂಥ ತುಟಿ ನೋಡಿ, ಡಿಫ್ರೆಂಟ್ ಕಾಣ್ತಾ ಇರ್ಬೋದು. ಈ ರೀತಿಯಾಗಿರ್ತಕ್ಕಂಥ ಡಿಫ್ರೆಂಟು ಕಾಣ್ತಾ ಇದೆ ನೋಡಿ, ಪರವಾಗಿಲ್ವಾ? ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಮಾಡ್ಕೋಬೋದು. ಇನ್ನೊಂದು ರೀತಿಯಲ್ಲಿ ಹೇಗೆ ಮಾಡ್ಕೋಬೇಕು ಅನ್ನೋದಾದರೆ ನೋಡೋಣ. ಓಕೆ, ಕಂಟ್ರೋಲ್ ಆಲ್ಟ್ ಜೆಡ್ ಹೊಡಿತೀನಿ, ಬ್ಯಾಕ್ ಹೋಗುತ್ತೆ. ಓಕೆ, ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಬ್ಯಾಕ್ಗ್ರೌಂಡ್ ರಚನೆ ಆಯಿತು. ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡ್ಕೊಳ್ಳಿ, ಅನ್ಲಾಕ್ ಆಗುತ್ತೆ. ಇದನ್ನ ಡೂಪ್ಲಿಕೇಟ್ ಲೇಯರ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಡೂಪ್ಲಿಕೇಟ್ ಲೇಯರ್ ಆಯಿತಾ. ಡೂಪ್ಲಿಕೇಟ್ ಲೇಯರ್ ಆದ ಜೂಮ್ ಮಾಡ್ಕೊಳ್ಳಿ. ಜೂಮ್ ಮಾಡಿಕೊಂಡು ನ್ಯೂ ಲೇಯರ್ ತಗೊಳ್ಳಿ. ಒಂದು ನ್ಯೂ ಲೇಯರ್ ತಗೊಂಡು ಬ್ರಷ್ ಟೂಲ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ರೆಡ್ ಕಲರ್ನ ಚೂಸ್ ಮಾಡ್ಕೊಳ್ಳಿ.
ತುಟಿ ಎಲ್ಲೆಲ್ಲಿದೆ ಅಲ್ಲಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಈ ಥರ ಇರ್ತಕ್ಕಂಥ ಬಣ್ಣವನ್ನು ಅಪ್ಲೈ ಮಾಡ್ಕೊಳ್ಳಿ. ಇಷ್ಟ ನಂತರ ನಾರ್ಮಲಲ್ಲಿ ಬಂದ್ಬಿಟ್ಟು ಸಾಫ್ಟ್ ಲೈಟ್ ನೋಡಿ, ಈ ರೀತಿಯಾಗಿರ್ತಕ್ಕಂಥ ಒಂದು ಡಿಸೈನಿಂಗಲ್ಲಿ ನೋಡ್ತಿರ್ಬೋದು. ಜಾಸ್ತಿ ಓವರ್ ಆಯಿತು, ಲಿಪ್ಸ್ಟಿಕ್ ಕಲರ್ ತುಂಬಾ ಓವರ್ ಆಯಿತು ಅಂತಂತಂದರೆ ಕಂಟ್ರೋಲಿ ಹೊಡೀರಿ, ಮತ್ತು ನಿಮಗೆ ಹೆಂಗೆ ಬೇಕಾಗುತ್ತೋ ಹಂಗೆ ಇಲ್ಲಿ ಚೂಸ್ ಮಾಡ್ಕೊಳ್ಳಿ. ಜಾಸ್ತಿ ಆಯಿತು, ಓಕೆ. ಹ್ಞೂ ಓಕೆ, ರಿಯಲಿಸ್ಟಿಕ್ ಆಗಿ ಚೆನ್ನಾಗಿ ಬಂದಿದೆ. ಎಡ್ಜಸ್ ತುಂಬಾ ಕಾಣ್ತಾ ಇದೆ, ಎಡ್ಜಸ್ ಕಾಣ್ತಾ ಇದೆ, ಲಿಪ್ಸ್ಟಿಕ್ ಕಲರ್ ಎಡ್ಜಸ್ಟ್ ಕಾಣ್ತಾ ಇದೆ ಅಂತಂದರೆ ಅಳಿಸ್ಕೋಬೇಕು ಅಂತ ಅಂತಂದರೆ ಇದನ್ನ ಎರೇಸರ್ ಟೂಲ್ನ ಕ್ಲಿಕ್ ಮಾಡಿಕೊಂಡು ಸೈಜ್ನ ಚೂಸ್ ಮಾಡಿಕೊಂಡು ಸ್ವಲ್ಪ ಬಳಸ್ಕೊಂಬಿಡಿ ಈ ಥರ. ಓಕೆ, ಅಡ್ಜಸ್ಟ್ ದಂಡಿ ಎಲ್ಲೆಲ್ಲಿ ನಿಮಗೆ ಜಾಸ್ತಿ ಬಂದಿರ್ತೈತೋ ಒಂದು ಕಲರ್ ಅಡ್ಜಸ್ಟ್ಮೆಂಟ್ಗೆ ಅಟ್ಯಾಚ್ ಆಗಿರ್ತೈತೋ ಅಲ್ಲಲ್ಲಿ ಈ ರೀತಿಯಾಗಿರ್ತಕ್ಕಂಥ ಸ್ವಲ್ಪ ಅಳಿಸ್ಕೊಂಬಿಡಿ. ನೋಡಿ, ಇವಾಗ ಪರ್ಫೆಕ್ಟಾಗಿ ಫೋಟೋ ಇಮೇಜ್ ರೆಡಿಯಾಗಿದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ತುಂಬಾ ಒಂದು ಬ್ಯೂಟಿಫುಲ್ ಆಗಿ ಒಂದು ಅಟ್ಯಾಚ್ಮೆಂಟ್ ಆಗಿದೆ, ಈ ಒಂದು ಅಪ್ಲೈ ಆಗಿದೆ ಈ ಒಂದು ಕಲರ್ ಈ ಒಂದು ತುಟಿಗೆ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.